ದ್ವಾಪರ್ಯದ ರಾಮ,
ಈ ರಾಮ ಹೇಗೋ
ನೀರೇ ಹಾಕದೆ ಕುಡಿಯುವ ಈ ಬಲರಾಮ
ಸರಿಯಾಯ್ತು.
ಅಂದ್ರೆ ಸಮ
ಅಲ್ಲ, ಬಂದಂತಹ ಅನೇಕರನ್ನ ಈಗಾಗಲೇ ಬಡಿದು ಕಳುಹಿಸಿದವ ನಾನು.
ಏನ
ಆದ್ರೆ ಈಗ ಬಂದಂತಹ ನೀನ್ಯಾರು?
ಅಲ್ಲ, ನನಗೆ ನನ್ನ ಬಗ್ಗೆ ಹೆಮ್ಮೆ ಆಗ್ತಾ ಇದೆ.
ಹ ಅಂದ್ರೆ
ನನ್ನ ವ್ಯಕ್ತಿತ್ವವೇ ಹಾಗೆ.
ಹ ಹ ಹ
ಹಾ, ನನ್ನ ಪರಿಚಯ ಇದ್ದವರು ಎದ್ದು ನಿಂತು ಗೌರವಿಸ್ತಾರೆ, ಪರಿಚಯ ಇಲ್ಲದೆ ಹೋದವರು ಯಾರು ನೀವು ಕೇಳ್ತಾರೆ.
ಹ್ಮ್ ಹ್ಮ್ ಹ ಹೌದೌದು.
ಇದು ಮನುಷ್ಯ ವರ್ಗದಲ್ಲಿ ಮಾತ್ರ ಅಂತ ತಿಳಿದಿದ್ದೆ, ಇಲ್ಲ ತಿರ್ಯಕ ಜಂತುಗಳಿಗೂ ಬಂತಲ್ಲ.
ಹಾ, ಅಲ್ಲ, ಕಾಣುವ ಹಾಗೆ ಹಾಗೆ ಕೇಳುವ ಹಾಗಿದ್ದೀಯ.
ಹಾ ಅಲ್ವಾ? ಅದೇ ನಾನು ನನಗೆ ಹೆಮ್ಮೆ ಅನಿಸುವುದು ಅದೇ.
ಖಂಡಿತ. ಅಲ್ಲ, ಯಾ ನೀನು ಮುಂದೆ ಹೀಗೆ ಇರ್ತೀಯೇನೋ.
ನೋಡಬೇಕು, ಕಾದು ನೋಡಬೇಕು. ದೇವರ ಅನುಗ್ರಹ, ಜನರ ಆಶೀರ್ವಾದ ಎಲ್ಲಿಯವರೆಗೆ ಹೇಗಿರ್ತದೆ ಎನ್ನುವುದು ಯಾವುದು ಇದಮಿತ್ತ ನಿರ್ಧಾರ ಮಾಡಲಿಕ್ಕೆ ಬರೋದಿಲ್ಲ.
ಮತ್ತು ನೀನು ಇಲ್ಲಿಯವರೆಗೆ ಒಳ್ಳೆಯದನ್ನೇ ಮಾಡಿದ್ರೆ ಮುಂದೂ ಹೀಗೆ ಒಳ್ಳೆಯದಾಗೇ ಇರ್ತೀಯ.
ಹಾ,
ಆಶೀರ್ವಾದ ಯಾವಾಗ್ಲೂ ಇರ್ತದೆ.
ನೋಡು, ನನ್ನ ಬದುಕಿನಲ್ಲಿ ಕೆಟ್ಟದ್ದು ಅಂತ ನನಗನ್ನಿಸಿದ್ದು ಯಾವುದು ಮಾಡಲಿಲ್ಲ.
ಸರಿ,
ನಾನು ಏನು ಮಾಡಿದ್ನೋ ಅದು ನನಗೆ ಒಳ್ಳೇದನ್ನಿಸಿಯೇ ಮಾಡಿದ್ದು. ಅಯ್ಯ ಒಳ್ಳೇದು.
ಏನು
ಈಗ ಈಗ ಕೇಳ್ತೀಯಲ್ಲ, ನಮ್ಮ ಬಾಲ್ಯ ಜೀವನ ನೋಡಬೇಕಿತ್ತು.
ಏನು ಆ
ನಾವು ಬೇರೆ ಊರಿಂದ ಬಂದವರು, ನಾನು ನನ್ನ ತಮ್ಮ ಒಟ್ಟಾಗಿ ಬರುವವರು.
ಹಾ ಹಾ
ನನ್ನ ತಮ್ಮ ಒಳ್ಳೆ ಆಕರ್ಷಕ, ಹೌದೌದು.
ಹಾ ಹಾ
ಆದರೆ ಜನ ಎಲ್ಲ ಈ ಕೆಲದಲ್ಲಿ ನಿಂತು ಕೈ ಕಟ್ಟಿ ನನ್ನನ್ನೇ ನೋಡ್ತಿದ್ದೆ.
ಛಾ
ನನ್ನ ಆಕಾರ ಹೇಗಿತ್ತು ಲೆಕ್ಕ ಹಾಕು.
ಹಾ
ಈಗ ಈ ಕಾಲದಲ್ಲಿ ನೀನು ಕೇಳದಿಯಲ್ಲ, ಒಳ್ಳೇದು. ನನಗೆ ಈ ಪ್ರಾಣಿಗಳೆಲ್ಲ ಮಾತಾಡ್ತವೆ ಅಂತ ಗೊತ್ತಿಲ್ಲ ಅಲ್ಲ.
ಹಾ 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 ಅದು ನಾನು ಮಾತಾಡ್ತಾ ಇದ್ದೇನೆ.
ಹೌದು, ಅದು ವಿಶೇಷ ಅನ್ನಿಸ್ತು. ಮತ್ತೆ ನನ್ನ ತಮ್ಮ ಸ್ವಲ್ಪ ಪ್ರತ್ಯೇಕ, ಅವನಿಗೆ ಎಂಥ ಕರಡಿಗಳು ಮಾತಾಡ್ತವೆ, ಅವನ ಜೊತೆ ಮಾತಾಡ್ತಾರೆ.
ಹಾ, ಅವ ಮನುಷ್ಯರ ಹತ್ರ ಮಾತಾಡುವುದಿಲ್ವೇನೋ? ಮಾತಾಡ್ತಾನೆ ಹಾಗೆ.
ಹೌದು, ಅದನ್ನು ಹೊರತಾಗಿ ಹೊರತಾಗಿ ಪ್ರಾಣಿಗಳು ಅಲ್ಲ, ಹಕ್ಕಿಯೆಲ್ಲ ಮಾತಾಡ್ತದೆ ಅವನದ್ದು.
ಹಾ, ಅವ
ಹೌದೌದು, ಅಂಥ ವ್ಯಕ್ತಿತ್ವ ಅವನದ್ದು. ನನ್ನದ್ದು ಅದಕ್ಕಿಂತ ಕಡಿಮೆ ಅಲ್ಲ, ಹೆಚ್ಚು ಎನ್ನುವುದು ಈಗ ಅರ್ಥ ಆಯ್ತು.
ಹಾ ಸರಿ,
ಮತ್ತೆ ಯಾರು ನೀನು ಕೇಳಿದೆ ಅಂತ ಕೇಳಿದೆಯಲ್ಲ, ಇದು ಯಾವುದು ಅಂತ ಕೇಳು.
ಕೇಳಿದೆ. ಹಾ, ಇದು ಯಾವ ನಾಡು?
ಸುತ್ತೆಲ್ಲ ಕಾಣುವುದು ಕ್ಷೀರಸ. ತಪ್ಪು ಮಾಡಿದೆ.
ಕ್ಷೀರಸಾಗರವ
ಕ್ಷೀರ ಅಂದ್ರೆ ಅರ್ಥ ಆಗ್ತದೆ ನಿನಗೆ?
ಅಂದ್ರೆ?
ಅಲ್ಲ, ಮಂಗಲ
ಅಲ್ಲ, ಅಷ್ಟು ಅರ್ಥ ಆಗದೆ ಹಂಗಲ್ಲ, ಅರ್ಥ ಆಗೋ.
ಅರ್ಥ ಆಗುವ ಮಂಗ ಬೇಡ. ಹಾಲಗಡಲು, ಹಾಲಿನ ಸಮುದ್ರ, ಅದರ ಮಧ್ಯದಲ್ಲಿ ನಾನೇ ನಿರ್ಮಿಸಿದ ದ್ವಾರಕಾ ಪಟ್ಟಣ ಇದು.
ಹಾ ಹ್ಮ್ ಹಾ ಹಾ ಇದು ದ್ವಾರಕಾಪಟ್ಟಣ.
ಹೌದು, ಪಟ್ಟಣ
ಹಾ, ಅದಕ್ಕೆ ಅಧಿಕಾರಿ ನಿರ್ಮಿಸಿದವ ನೀನು.
ನಾನೇ ನಾನೇ ಹೌದು.
ನಿನ್ನ ಹೆಸರು?
ಹೆಸರು ಬಲರಾಮ. ಅದು ಕೇಳ್ತೀಯೋ? ಎಂತ ಎಂತಾಯ್ತಾ
ಅಲ್ಲಲ್ಲ, ಆ ಹೆಸರು ಕೇಳಿದ್ರೆ ಸ್ವಲ್ಪ ಕಷ್ಟ ಆಯ್ತು.
ನಿನಗ?
ಹೌದೌದು,
ಅದು ನಿನಗಲ್ಲ, ಎಂತೆಂಥವರಿಗೆಲ್ಲ ಕಷ್ಟ ಆಗಿದೆ, ನಿನಗೊಂದು ಕಷ್ಟ ಆಗೋದು ದೊಡ್ಡ ವಿಷಯ.
ಸರಿ. ಹಾ
ಮೂರು ಯುಗದಲ್ಲಿ ಮೂರು ರಾಮಂದಿರು ಆಗಿ ಹೋದರು.
ಹ್ಮ್
ತ್ರೇತೆಯಲ್ಲೊಬ್ಬ ರಾಮ, ಕೃತಯುಗದಲ್ಲೊಬ್ಬ ರಾಮ, ದ್ವಾಪರ್ಯದಲ್ಲೊಬ್ಬ ರಾಮ.
ಹಾ ಹ್ಮ್
ಮೂರು ಜನರ ವ್ಯಕ್ತಿತ್ವವು ತೀರಾ ವಿಭಿನ್ನ.
ಹಾ ಹೇಗೋ?
ಕೃತಯುಗದ ರಾಮ ಕೋಪಿಷ್ಟರಲ್ಲಿ ಕೋಪಿಷ್ಟ.
ಹಾ ಹಾ ಹೇಗೆ?
ಹೇಗೆ ಕೇಳಿದ್ರೆ ಬಿಸಿ ನೀರನ್ನು ಬಿಸಿ ಮಾಡಿ ಕುಡಿಯುವವ ಕೋಪಿಷ್ಟ.
ಹಾ ಹಾ ಅಷ್ಟು ಕೋಪಿಷ್ಟ. ಹ್ಮ್
ತ್ರೇತೆಯ ರಾಮ ಆಹಾ ಶಾಂತಮೂರ್ತಿ.
ಹಾ ಹಾ
ಅದು ಹೇಗೆ ತಡಿಯ ನಾನು ಹೇಳ್ತಾ ಇದ್ದೇನೆ.
ಅಲ್ಲ, ನಾನು ಆಸ್ವಾದಿಸ್ತಾ ಇದ್ದೇನೆ, ನೀನು ಹೇಳುವುದನ್ನು ಆಸ್ವಾದಿಸ್ತಾ ಇದ್ದೇನೆ.
ಆ ಅಲ್ಲ, ನಾನು ಹೇಳಿದ್ದು ದಾರಿ ಮೇಲೆ ಬಿದ್ದೋದ್ರೆ ಹೌದೌದು.
ಹಾಗೆ
ಆ ಶಾಂತಮೂರ್ತಿ ಎಲ್ಲಿಯವರೆಗೆ ಶಾಂತಮೂರ್ತಿ ಕೇಳಿದರೆ ತಣ್ಣೀರನ್ನೂ ತಣಿಸಿ ಕುಡಿಯುವ ಸ್ವಭಾವ.
ಎಲ್ಲಿ ಅವರಿಗೆ? ಹ್ಮ್
ಇನ್ನು ದ್ವಾಪರ್ಯದ ರಾಮ
ಈ ರಾಮ ಹೇಗೋ?
ನೀರೇ ಹಾಕದೆ ಕುಡಿಯುವ ಈ ಬಲರಾಮ.
ಸರಿಯಾಯ್ತು.
ಅಂದ್ರೆ ಸಮ
ಅಲ್ಲ, ಅಲ್ಲಿಗೆ ಸರಿಯಾಯ್ತು. ಮಧ್ಯ ಸ್ಥಿತಿಯಲ್ಲಿ ಮಧ್ಯ ಪ್ರಮಾಣವನ್ನ ಕಾದಿಟ್ಟುಕೊಳ್ಳುವವ ರಾಮ ಅಂತ ಆಯ್ತು.
ಬಿಸಿ ಬಿಸಿಯೋ
ತಣ್ಣಗೂ ಅಲ್ಲ, ಮಧ್ಯ ಪ್ರಮಾಣ.
ಈ ರಾಮ.
ಸರಿ.
ಮತ್ತೆ ಕೇಳ್ತೀಯೋ?
ಹ್ಮ್
ನನ್ನ ಹೆಸರು ಕೇಳು, ಹಲಧರ ಅಂತ ಹೇಳ್ತಾರೆ.
ಹ ಹಲಧರ.
ಹಲಾಯುಧವನ್ನು ಧರಿಸಿದ ಕಾರಣ ಹಲಧರ, ಸಂಕರ್ಷಣ ಅಂತ ಒಂದು ಹೆಸರುಂಟು.
ಹ ಹ ಹ ಹ ಹ ಹ ಹ
ಯಾರಿಗೂ ಇಲ್ಲದ ಹೆಸರು ನನಗೆ ಯಾಕೆ ಬಂತು?
ಹ್ಮ್ ಹೇಗೆ?
ನನ್ನನ್ನು ಗರ್ಭದಲ್ಲಿ ಹೊತ್ತ ತಾಯಿ ಒಬ್ಬಳು, ನನ್ನನ್ನು ಹೆತ್ತ ತಾಯಿ ಮತ್ತೊಬ್ಬಳು.
ಹ ಹ ಹ ಹ
ಅಲ್ಲಿಂದ ಇಲ್ಲಿಗೆ ಸಂಕರ್ಷಣಗೊಂಡ ನನ್ನನ್ನು ಸಂಕರ್ಷಣ ಅಂತ ಹೇಳಿದರು.
ಹ ಹ ಹ ಹ
ಮತ್ತೆ ಪರಾಕ್ರಮದ ವಿಚಾರದಲ್ಲಿ ಕೇಳ್ತೀಯಲ್ಲ, ಭೂರಿ ಪರಾಕ್ರಮಿ, ಲೆಕ್ಕವೇ ಇಲ್ಲ, ಲೆಕ್ಕವೇ ಇಲ್ಲ ಅಂತಹ ಪರಾಕ್ರಮಿ.
ಹಾ ಹಾ ಲೆಕ್ಕವೇ ಇಲ್ಲ. ಆಹಾ
ಅದಾಯ್ತಲ್ಲ, ನಮ್ಮದಾಯ್ತು.
ಹಾ ಹಾ
ನಿಮ್ಮದೆಂಥದ್ದು? ಯಾವ ಕಾಡಿಂದ ಬಂದದ್ದು?
ನಾನಾ? ಕೇಳು,
ಏನ?
ಹೇಳಿಕೊಂಡ ನೀನ್ಯಾರು ಎನ್ನುವ ಹಾಗೆ.
ಹೌದು, ಮತ್ತೆ ಕೇಳಿದೆ
ಏನು ಏನು ಮರದಿಂದ ಮರಕ್ಕೆ ಹಾರುವ ಎಲ್ಲೋ ಕಾಡ ಕಪಿ ಅಂತ ಭಾವಿಸ್ತಿದ್ಯಾ?
ಅಲ್ವೇನ?
ಆಹಾ, ವಿಶೇಷತೆ ಉಂಟು,
ಮತ್ತೆ ನಾಡಕಪಿಯ ಯಾರೋ ಸಾಕಿದ ನಾಡಕಪಿಯ?
ವಿಶೇಷತೆ ಉಂಟು.
ಏನು
ಪಂಚಭೌತಿಕ ಶರೀರವನ್ನು ಹೊಂದಿ ಬಂದಂತಹ ನಿನ್ನಲ್ಲಿ ಪಂಚಭೌತಿಕವಾಗಿಯೇ ನಾನು ಯಾರು ಅಂತ ಉತ್ತರಿಸ್ತೇನೆ ಅಂತ.
ಎಲ್ಲ ಜೀವರಾಶಿ ಹಾಗೆ ಹೇಳು.
ಆಕಾಶ ಮಾರ್ಗದಲ್ಲಿ ಚಲಿಸಿ ನೀರಿನಿಂದ ಆಚ್ಛಾದಿತವಾದಂತಹ ಶರದಿಯನ್ನ ಉತ್ತರಿಸಿ ಭೂಮಿಯ ಜಾತೆ ಸೀತಾ ಮಾತೆಯನ್ನ ಕಂಡು ಅಗ್ನಿಯನ್ನ ಲಂಕೆಯಲ್ಲಿಯೇ ಬಿಟ್ಟು ಬಂದಂತಹ ವಾಯುಪುತ್ರ ಹನುಮಂತ ಅಂತ ಹೇಳಿದ್ರೆ ನಾನು.
ಹಾ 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 ಅಲ್ಲ, ಎಂತ ಕಥೆ ಹೇಳ್ತಿದ್ದೆ ಹೇಳ್ತಿದ್ದೆ
ಇಲ್ಲಪ್ಪ, ನನ್ನ ಪರಿಚಯ ಹೇಳ್ತಾ ಇದ್ದದ್ದು.
ನಿನ್ನ ಬರ್ತೀಯ ಹನುಮಂತ ಅಂದ್ರೆ ಅದು ತ್ರೇತೆಯವ ಅಲ್ವ?
ಶ್ರೀರಾಮಚಂದ್ರನ ತ್ರೇತೆಯ ಹನುಮಂತ.
ಹಾ ಹಾ
ಆಗ ನೀನು ತಣ್ಣೀರನ್ನ ತಣಿಸಿ ಕುಡಿಯುವ ರಾಮ ಅಂತ ಆಡಿದೆಯಲ್ಲ, ಅದಕ್ಕೆ ಆಸ್ವಾದನೆ ಕೊಡ್ತಾ ಇದ್ದದ್ದು ಅಂತ ಹೇಳಿದ್ದು.
ಹೌದಾ?
ಆ ರಾಮನ ದಾಸಾನುದಾಸ ಹನುಮಂತ. ಅಂಜನಾಗರ್ಭ ಸಂಭೂತನಾದ ಕಾರಣ ಆಂಜನೇಯ, ಹನು ಎಂಬ ಭಾಗ ಉಬ್ಬಿದ ಕಾರಣ ಹನುಮಂತ. ಮತ್ತೆ ಹೇಳಿದೆಯಲ್ಲ ಭೂರಿ ಪರಾಕ್ರಮಿ.
ಹಾ ಪರಾಕ್ರಮಿ.
ಪರಾಕ್ರಮ ಇರಲಿ, ಒಳ್ಳೆಯದು.
ಹಾ ಹಾ ಹಾ
ಆದ್ರೆ ನಿನ್ನ ಹೆಸರೆಂಬುದು ನನಗೆ ಸ್ವಲ್ಪ ಆಘಾತ ತಂದುಂಟು ಮಾಡಿತು.
ಹಾ ನಿನಗೆಲ್ಲ ಬಹಳ ಜನರಿಗಾಗಿದೆ.
ಆಘಾತ ಅಂತ ಹೇಗೆ ಗೊತ್ತಾ?
ಹಾ
ನನಗೇನೋ ಆಗುತ್ತದೆ ಅಂತ ಅಲ್ಲ, ಆ ಹೆಸರಿನಿಂದ ನನ್ನಿಂದ ನಿನಗೇನಾದ್ರೂ ಆಗುತ್ತದೆ ಏನೋ ಅಂತ.
ಹಾ, ಅಲ್ಲ, ನನ್ನ ಹೆಸರಿನಿಂದ ನಿನ್ನ
ನನಗೆ ಸಿಟ್ಟು ಬಂದದ್ದು ಯಾಕೆ ಗೊತ್ತಾ?
ಗೊತ್ತಿಲ್ಲ.
ನಿನ್ನ ಹೆಸರೇ ಕಾರಣ.
ಹಾ
ಈ ಹಿಂದೆ ತ್ರೇತೆಯಲ್ಲಿ ರಾಮಚಂದ್ರಮ ಪಂಚವಟಿಯಲ್ಲಿರುವಂತಹ ಸಂದರ್ಭ ಎತ್ತಿದ ಕೋದಂಡವನ್ನು ಇಳಿಸುವುದರ ಒಳಗಾಗಿ ಹದಿನಾಲ್ಕು ಸಾವಿರ ಕೋಟಿ ಹದಿನಾಲ್ಕು ಸಾವಿರ ರಕ್ಕಸರನ್ನು ಖರದೂಷಣ ತ್ರಿಶಿರರನ್ನು ಕೊಂದು ಕಳೆದ ಅವನೇ ಬಲರಾಮ ಅಂತ ಎಲ್ಲೂ ಉದ್ಘೋಷಿಸಿಕೊಳ್ಳಿಲ್ಲ.
ಹಾ, ಕತೆ ಕೇಳಿದ್ದೇನೆ. ಇಲ್ಲ, ಅವ ಬಲರಾಮ ಅಲ್ಲ, ಶ್ರೀರಾಮ, ರಘುರಾಮ, ಜಯರಾಮ, ಆ ಬಲರಾಮ ಇವನೇ.
ಹೌದಾ? ಹ ಆದ್ರೆ ಹ ಅವನಲ್ಲಿ ಇದ್ದಂತಹ ಮೂಲ ಬಲ ಏನು ಅದನ್ನ ಕಂಡವರು ನಾವು.
ಹಾ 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 ಹಾ, ಹೌದು.
ಈಗ ಬಲರಾಮ ಎನ್ನುವ ಹಾಗೆ ಒಂದು ವಿಶೇಷಣವನ್ನು ಹೊಂದಿ ರಾಮನ ಚಾರಿತ್ರಕ್ಕೆ ಎಲ್ಲಿಯಾದರೂ ಅಪಮಾನ ಆದೀತೋ?
ಹಾ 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 ಹಾ
ಯಾಕೆ ಹಾಗೆ? ಈ ಹಿಂದೆ ಅವನ ಬಲವನ್ನ ಕಂಡದ್ದು.
ಹಾ ಹಾ
ಈ ರಾಮನಲ್ಲಿ ಇರುವ ಬಲ ಉಂಟು ಅಂತಾದ್ರೆ ಆ ಬಲವನ್ನ ಒಪ್ಪಿಕೊಳ್ಳೋಣ.
ಹಾ. ಅಲ್ಲ, ನಿನ್ನೆ ಅಂತ ಆಕ್ಷೇಪ ನನ್ನ ಹೆಸರಿನ ಬಗ್ಗೆ.
ಹೌದು, ಅಲ್ಲ ಇರ್ಲಿ.
ಇದು ನಾನು ಇಟ್ಕೊಂಡಿದ್ದಲ್ಲ ಮಾರ್ರೆ, ಜನ ಇಟ್ಟದ್ದು.
ಆದ್ರೆ ರಾಮನ ಬಗ್ಗೆ
ಯಾಕೆಂದ್ರೆ ನನ್ನ ಬಲವನ್ನು ಬಾಲ್ಯದಲ್ಲಿಯೇ ನನ್ನ ಬಲವನ್ನು ಕಂಡ ಜನ ಬಲರಾಮ ಅಂತ ಕರೆದ.
ಹ್ಮ್ ಸರಿ, ಆ ಬಲ ಎಷ್ಟುಂಟು ಅಂತ ನಾನು ಕಂಡ ಮೇಲೆ
ಅಲ್ಲ, ನೀನು ನೀನೆಂತ ಕಪ್ಪ ನೋಡಬೇಕು?
ಅಲ್ಲಿ ನಾನು ನೋಡ್ಬೇಕು. ಯಾಕೆ?
ಯಾಕೆ?
ರಾಮನನ್ನ ಕಂಡವಲ್ವಾ?
ಹೌದು,
ಆ ರಾಮನ ಬಲಕ್ಕಿಂತ ನಿನ್ನದು ಹೆಚ್ಚಿನ ಬಲ ಉಂಟು ಅಂತ ಆದ್ರೆ
ರಾಮನನ್ನು ಕಂಡು ಗೌರವಿಸಿದವ ನೀನಾದ್ರೆ ಈ ರಾಮನನ್ನು ಕಂಡು ಕಾಲಿಡಿ.
ಹ ಇಲ್ಲ, ಬಲ ಎಂಬ ವಿಶೇಷಣ ರಾಮದ ಹಿಂದಿರುವ ಕಾರಣ ಹಿಡಿಯುವುದಿಲ್ಲ.
ಹಾ,
ಅದೇ ರಾಮ ಬಲ ಅಂತಿದ್ರೆ ಈಗಲೂ ಕಾಲಿಡಿತೇನೆ.
ಯಾವುದು?
ರಾಮ ಬಲ ಅಂತ ನಿನ್ನ ಹೆಸರಿದ್ರೆ ಈಗಲೂ ಕಾಲಿಡಿತೇನೆ,
ಹಾ, ಅಲ್ಲ, ಅದ ಹೆಸರು ಆಚೀಚೆ ಆದ್ರೆ ತೊಂದರೆ ಇಲ್ಲ, ಹೀಗಿರಬಾರ್ದು.
ಆ ತೊಂದರೆ ಇಲ್ಲ. ಈ ವಿಶೇಷಣ ಬಲ ಎಂಬುದು ರಾಮನ ಹಿಂದಿರಬಾರದು.
ಅದು ನೀನು ಹೇಳಿದಾಗ ಒಬ್ಬರ ಹೆಸರನ್ನು ತಿದ್ದುಪಡಿ ಮಾಡ್ಲಿಕ್ಕೆ ಆಗುದಿಲ್ಲ.
ಆ ನಾನು ಹನುಮಂತ, ರಾಮನ ದಾಸ.
ನೀನೆಂಥದ್ದು?
ಪುಂಡವನರನು ಪುಂಡವನರನು ವಿಜಯನನ್ನು ಚಂಡಾಡಿ ತುಳಿದನು, ದ್ವಿವಿಧನನ್ನು ಚಂಡಾಡಿ ಕೆಳವಿದನು. ಮಂಡೆಯೊಳಗೆ ಕಂಡ ನೋಡಿದೋಯ್
ಯಾವುದೋ ಯುಗದ ಕಥೆಯನ್ನು ಕೇಳಿ ನಮ್ಮಂಥವರ ತಲೆ ಹಾಳು ಮಾಡುವುದಕ್ಕೆ ಬಂದ ವೇಷಧಾರಿ ನೀ.
ಹಾ, ತಲೆ ಹಾಳು ಮಾಡುವುದ
ಹೌದೌದು, ವೇಷಧಾರಿ ನೀನು.
ಈ ಏನು?
ಕೇಳು, ನೀನು ಅವ ಅಲ್ಲ, ಆ ಯುಗವೇ ಬೇರೆ, ಆ ಯುಗದವರು ಈಗ ಯಾರೂ ಇಲ್ಲ.
ಹಾ ಹಾ ಹಾ
ಹಾಗಾದರೆ ನೀನ್ಯಾರು?
ನೀನು ತಿಳಿದುಕೋ.
ನಾನು ನನ್ನ ಕಲ್ಪನೆ ಅಂತ ಹೇಳ್ತೇನೆ. ಒಳ್ಳೆ ಗುಂಡು ಗುಂಡುಗಾಗಿ ಒಳ್ಳೆ ಗುರುಭಟ್ಟನ ಹಾಗಿದ್ದಿ ನೀನು. ನೀನೊಬ್ಬ ಹನುಮಂತನ, ನಮ್ಮ ಪೂಜೆ ಭಟ್ನ.
ಅವ ನಿನಗೆಲ್ಲ ಸಿಕ್ಕದ್ನ ಪೂಜೆ ಭಟ್ನ.
ಹೌದು, ಹೀಗೆ ಇದೆ.
ಆದ್ರೆ ಆದ್ರೆ ಅವ ಮಂಗನಾಗಿದ್ದಾನೋ?
ಆ ಕೇಳು, ಅವ ಅವನ ಮುಖಕ್ಕೊಂದು ಬಣ್ಣ ಬರೆದುಂಟಲ್ಲ, ಹೀಗೆ ಹನುಮಾನ್ ಹೀಗೆ.
ಹಾ, ಹೀಗೆ ಅಲ್ವಾ?
ಹಾ,
ಆದ್ರೆ ಅವ ಮಂಗನಾಗ ಆಗ್ಲಿಕ್ಕೆ ಆಗುದಿಲ್ವಲ್ಲ. ಈ ಯುಗದಲ್ಲಿ ಹಿಂದಿನ ಯುಗದವರು ಇದ್ದ ಕತೆ ಉಂಟು ಅಲ್ಲ, ಮಾಡುವುದು ಬೇಡ.
ಇಲ್ಲ ಇಲ್ಲ, ಹಾ, ಇಲ್ಲ, ನಾನು ಅವನನ್ನು ಹನುಮಂತ ಮಾಡಲಿಲ್ಲ.
ನಾನು ಹನುಮಂತ ಮಾಡಿದ್ದಲ್ಲ, ನಾನು ಹನುಮಂತ.
ನೀನು ಅವನಿಗೆ ಬಣ್ಣ ಹಚ್ಚಿದ್ರೆ ಹೀಗಾಗ್ತದೆ ಅಂತ ಹೇಳಿದ್ದು. ನೀನೊಬ್ಬ ಪುಂಡ ವಾನರ ಎನ್ನುವುದರಲ್ಲಿ ಅನುಮಾನ ಇಲ್ಲ.
ಹಾ
ವನಪಾಲಕರನ್ನು ದಂಡಿಸಿ ನಾವು ನೆಟ್ಟು ಬೆಳೆಸಿದಂತಹ ಉದ್ಯಾನವನವನ್ನು ಹಾಳು ಹಾಳು ಮಾಡಿದ ಪುಂಡ ಮಂಗ, ನಿನ್ನ ಮಂಡ್ಯ ಹೊಡೆದಾಗ್ತೇನೆ.
ಹ್ಮ್ ಹಾ ಹಾ ನೋಡ್ತೇನೆ ಬಾ.
ಯಾರೋ ಮಂಗ ಮಂಗ ಮಂಗ.
ಅಲ್ವಾ? ಅಲ್ಲ
ಈಗ ನೀನು ಇನ್ನಾದರೂ ಬಲರಾಮ ಎನ್ನುವುದನ್ನು ಬದಲು ಮಾಡು.
ಅಲ್ಲಪ್ಪ, ಒಳ್ಳೆ ಮನುಷ್ಯನೊಬ್ಬ ಮಂಗನ ಕೈಗೆ ಸಿಕ್ಕಿದ್ರೆ ಮಂಗನೇ ಆಗುದು ಅಂತ ಮಂಗನಕ್ಕಿಂತ.
ಅಲ್ಲ, ನೀ ಮಂಗನಾಗೇ ಇಲ್ಲಿ ಬಂದು ಕೂತ್ಕೊಂಡದ್ದು ಈಗ. ಏ, ಮತ್ತೆ ಮಾತಾಡಿದ್ರೆ ಮುಸುಡು ಹೋಯ್ತು ನಾನು.
ಓಯ್, ಅಲ್ಲ, ಅದಾದ್ರೂ ಕೊಟ್ಟೋಗ ನಂದೇ ಅದು.
ಇದ್ಯಾಕೆ ನಿನಗೆ? ಇದು ನಾನು ಎಲ್ಲಿಡ್ಬೇಕೋ ಅಲ್ಲಿ ಇಟ್ಟು ಹೋಗ್ತೇನೆ, ನಿನಗ್ಯಾಕೆ?